Hi everyone, welcome back my YouTube channel. ಈ ವಿಡಿಯೋದಲ್ಲಿ ಯಾರೆಲ್ಲ ಟಿ ಇ ಟಿ ಎಕ್ಸಾಮನ್ನು ತಗೋಬೇಕು ಅಂತ ಇದ್ದೀರೋ, ಅದನ್ನು ಹೈಯೆಸ್ಟ್ ಸ್ಕೋರಲ್ಲಿ ಪಾಸ್ ಮಾಡ್ಕೋಬೇಕು ಅನ್ನೋ ಒಂದು ಕನಸನ್ನು ಇಟ್ಕೊಂಡಿದ್ದೀರೋ ಅಂಥವರಿಗಾಗಿ ಈ ವಿಡಿಯೋ. ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಇದೇ ಬೇಸಲ್ಲಿ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಂಡಿರೋವಂಥದ್ದು. ಏನೇ ಒಂದು ಓದಬೇಕು ಅಂತಂದಾಗ ಬಿಫೋರ್ ನೀವೇನು ಮಾಡಬೇಕು, ನೋಟ್ಸನ್ನು ಮಾಡ್ಕೋಬೇಕಲ್ವ? ಈ ಹಿಂದೆ ಇರುವಂತಹ ಕ್ವೆಶನ್ ಪೇಪರ್ಸ್ಗಳನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇವುಗಳನ್ನು ನೋಟ್ ಡೌನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತಪ್ಪ ಅಂತೇಳಿದರೆ, ಇದು ಯಾವತ್ತೂ ಕಳೆದೋಗಲ್ಲ. ಮೇಯ್ನಾಗಿ ಯಾವತ್ತೂ ಸಹ ಇದು ಕಳೆದೋಗಲ್ಲ, ನಮ್ಮ ಹತ್ರನೇ ಇರುತ್ತೆ ಅಲ್ವಾ? ಸೊ ನಾವು ಯಾವಾಗ ಟೈಮ್ ಬೇಕು ಇರುತ್ತೋ ಆವಾಗ ನಾವು ಇದನ್ನು ರೀಡ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೆಲವರು ಏನು ಮಾಡ್ತಾರೆ, ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಳ್ತಾರೆ. ಈ ಥರ ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡಾಗ ಏನಾಗುತ್ತೆ, ಪ್ರತಿ ಸರಿನೂ ನಾವು ಮೊಬೈಲ್ ನೋಡ್ಕೊಳ್ತಾನೇ ಕೂತ್ಕೊಳ್ಳಿಕ್ಕೆ ಆಗಲ್ಲ ಅಲ್ವಾ? ಅದು ನಮಗೂ ಎಫೆಕ್ಟ್ ಆಗುತ್ತೆ, ನಮ್ಮ ಹೆಲ್ತಿಗೂ ಪ್ರಾಬ್ಲಮ್ ಆಗುತ್ತೆ. ಸೊ ಇದಕ್ಕಿಂತ ಒಂದ್ಸರಿ ನೋಟ್ ಡೌನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಅದು ನಮಗೆ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಸೊ ನಾನು ಇದೇ ಬೇಸಲ್ಲಿ ನನ್ನ ಒಂದು ಟಿ ಇ ಟಿಯನ್ನು ನಾನು ಪಾಸ್ ಮಾಡ್ಕೊಂಡಿರೋ ಅಂಥದ್ದು. ಏನೇ ಒಂದನ್ನು ನೀವು ರೀಡ್ ಮಾಡಿದ್ರೂ ಅದನ್ನು ನೋಟ್ ಡೌನ್ ಮಾಡಿಕೊಂಡ್ರೆ ಇದು ನಿಮಗೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇದು ಸೋಷಿಯಲ್ ಸೈನ್ಸಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಕ್ವೆಶನ್ ಪೇಪರನ್ನು ನಾನು ಎಲ್ಲದನ್ನು ನೋಟ್ ಡೌನ್ ಮಾಡ್ಕೊಂಡಿರೋದು. ಅದಾದ ಬಳಿಕ ಹಿಸ್ಟ್ರಿಗೆ ರಿಲೇಟೆಡ್ ಆಗಿ ಬರುವಂತಹ ಪಾಯಿಂಟ್ಸ್ಗಳನ್ನು ಸಹ ನಾನು ಒಂದು ಸತಿ ರೀಡ್ ಮಾಡ್ತೀನಿ. ಆಫ್ಟರ್ that ಅದನ್ನು ನೋಟ್ ಡೌನ್ ನೋಟ್ ಮಾಡ್ಕೊಳ್ತಾ ಹೋಗ್ತೀನಿ. ನಮಗೀಗಾಗಲೇ ಗೊತ್ತು T E T exam pattern ಹೇಗಿರುತ್ತೆ ಅಂತ. ಏನು ಕನ್ನಡದಲ್ಲಿ ಕನ್ನಡ ಲ್ಯಾಂಗ್ವೇಜ್ ತರ್ಟಿ ಇರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ತರ್ಟಿ ಇರುತ್ತೆ, ಸೈಕಾಲಜಿಗೆ ತರ್ಟಿ ಮಾರ್ಕ್ಸ್ ಇರುತ್ತೆ. ಹಾಗೆ ಸೋಷಿಯಲ್ ಸೈನ್ಸ್ ಅಂದರೆ ಯಾರೆಲ್ಲ ಇಂಗ್ಲೀಷ್ ಮತ್ತು ಸೋಷಿಯಲ್ ಸೈನ್ಸನ್ನು ತೊಗೊಂಡಿರ್ತಾರೋ, ಕನ್ನಡ ಮತ್ತು ಸೋಷಿಯಲ್ ಸೈನ್ಸನ್ನು ತೊಗೊಂಡಿರ್ತಾರೋ ಅವರಿಗೆ ಸಿಕ್ಸ್ಟಿ ಮಾರ್ಕ್ಸ್ ಇರುತ್ತೆ. ಹಾಗೆ ಸೈನ್ಸ್ ಅವರಿಗೆ ಪಿ ಎಮ್ ಆದರೆ ಮ್ಯಾಥಮೆಟಿಕ್ಸ್ ಸಿಕ್ಸ್ಟಿ ಇರುತ್ತೆ. ಆಮೇಲೆ ಸಿ ಬಿ ಆದರೆ ಅವರಿಗೂ ಸಿ ಬಿ ಆದರೆ ಬಯಾಲಜಿ ಸಿಕ್ಸ್ಟಿ ಕ್ವೆಶನ್ಸ್ಗಳು ಇರುವಂಥದ್ದು. ಸೊ ಟೋಟಲಾಗಿ ಒನ್ ಫಿಫ್ಟಿ ಮಾರ್ಕ್ಸಿಗೆ ನಾವೇನು ಮಾಡುವಂಥದ್ದು, ಟಿ ಇ ಟಿಯನ್ನು ಬರಿತೀವಿ. ಸೊ ಅದು ನಮಗೆ ಜನ್ರಲ್ ಆಗಿದ್ದರೆ ನೈಂಟಿ ಸ್ಕೋರ್ ಆಗಲೇಬೇಕಲ್ವ? ನೈಂಟಿ ಎಬೋ ನಾವು ತೆಗೆದ್ರೆ ಮಾತ್ರ ಏನು ಮಾಡ್ಬೋದು, ಇದರಲ್ಲಿ ಪಾಸ್ ಆಗಲಿಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಸೊ ನೋಡಿ, ಹಾಗೆ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಸೆವೆಂತ್ ಸ್ಟ್ಯಾಂಡರ್ಡ್ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಈ ರೀತಿ ನಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾನು ನೋಟ್ ಡೌನ್ ಮಾಡಿಕೊಂಡು ಅವುಗಳನ್ನು ರೀಡ್ ಮಾಡ್ತಾ ಹೋಗ್ತೀನಿ. ಸೊ ಇದೇ ಬೇಸಲ್ಲೇ ನಮಗೆ ಕ್ವೆಶನ್ಸ್ಗಳು ಬರುತ್ತೆ. ಜನರಲ್ ನಾಲೆಡ್ಜಿಗೂ ಇರುತ್ತೆ, ಕರೆಂಟ್ ಈವೆಂಟ್ಸಿಗೂ ಇರುತ್ತೆ. ಹಾಗೆ ನಮ್ಮ ಒಂದು ನಾವೇನನ್ನು ಟೀಚ್ ಮಾಡಬೇಕು ಅಂತ ತೊಗೊಂಡಿರ್ತೀವೋ ಆ ಒಂದು ಸಬ್ಜೆಕ್ಟಲ್ಲಿಯೂ ಸಹ ನಮಗೆ ಕ್ವೆಶನ್ಸ್ಗಳು ರೈಸ್ ಆಗುವಂಥದ್ದು. ಸೊ ಎಲ್ಲ ಅಂದರೆ ಪ್ರೈಮರಿಯಿಂದ ಹಿಡಿದು ಹೈಸ್ಕೂಲ್ ಲೆವೆಲ್ವರೆಗೂ ಬರುವಂಥ ಒಂದು ಸೋಷಿಯಲ್ ಸೈನ್ಸ್ ಈ ಒಂದು ಬುಕ್ಸ್ಗಳನ್ನು ಬುಕ್ಸ್ಗಳನ್ನು ರೀಡ್ ಮಾಡಿದ್ರೆ ನಮಗೆ ಈಸಿಯಾಗಿ ಹೆಲ್ಪ್ ಆಗ್ತದೆ. ಅದರಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜನ್ನು ತೊಗೊಂಡ್ರೂ ಇಂಗ್ಲೀಷ್ ಗ್ರಾಮರು ಸಹ ಅದರಲ್ಲಿರುತ್ತೆ, ಕನ್ನಡ ತೊಗೊಂಡ್ರೆ ಕನ್ನಡ ಗ್ರಾಮರ್ ಸಹ ಅದರಲ್ಲಿ ಇರುತ್ತೆ. ಇವುಗಳನ್ನು ನೋಟ್ ಡೌನ್ ಮಾಡಿಕೊಂಡು ನೀವು ಈಸಿಯಾಗಿ ರೀಡ್ ಮಾಡ್ತಾ ಹೋದರೆ ನಿಮ್ಮ ಒಂದು ಟಿ ಇ ಟಿಯನ್ನು ನೀವು ಸಕ್ಸಸ್ಫುಲ್ಲಾಗಿ ಪಾಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಲ್ವಾ. ಕೇವಲ ಒಂದೇ ಸಬ್ಜೆಕ್ಟನ್ನು ಮಾತ್ರ ನಾವು ರೆಕಗ್ನೈಸ್ ಮಾಡಬಾರ್ದು. ಅಂದರೆ ಇವಾಗ ಸೋಷಿಯಲ್ ಸೈನ್ಸ್ ತೊಗೊಂಡಿದ್ದೀನಿ ಸಾಕು, ಅದರಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ ಬಂದರೆ ಇನ್ನು ಮಿಕ್ಕಿದಿಷ್ಟು ಅಂದರೆ ಕನ್ನಡ ತೊಗೊಂಡಾಗ ಏನಾಗುತ್ತೆ, ರೀಡಿಂಗ್ ಕಾಂಪ್ರಿಹೆನ್ಷನ್ ರಿಲೇಟೆಡ್ ಆಗಿ ಕ್ವೆಶನ್ಸ್ಗಳಿರುತ್ತೆ, ಅಲ್ಲೊಂದು ಟೆನ್ ತೆಗೆದ್ರು ಸಾಕು. ಲ್ಯಾಂಗ್ವೇಜ್ ಅದರಲ್ಲಿ ಒಂದು ಟೆನ್, ಈ ಥರ ಮೈಂಡ್ಸೆಟ್ ಇರುವಂಥವ್ರು ಇರ್ತಾರೆ. ನಾವು ಸ್ಕೋರ್ ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಸ್ಟೆಪ್ಪನ್ನು ಸಹ ನಾವು ಫಾಲೋ ಮಾಡ್ತಾ ಹೋಗಬೇಕಾಗುತ್ತೆ. ರೀಡಿಂಗ್ ಕಾಂಪ್ರಿಹೆನ್ಷನ್ ವೆರಿ ಈಸಿ ಇರುತ್ತೆ, ಕನ್ನಡ ಲ್ಯಾಂಗ್ವೇಜ್ ಆಗಿರ್ಬೋದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಆಗಿರ್ಬೋದು, ನಾವು ಈಸಿಯಾಗಿ ಮಾರ್ಕ್ಸನ್ನು ತಗೊಳ್ಳೋಂತಹ ಎರಡು ಸ್ಟೆಪ್ಗಳು ಅದಾಗಿರುತ್ತೆ. ಸೊ ಅಲ್ಲಿ ಯಾವುದೇ ಕಾರಣಕ್ಕೂ ನಾವು ಒಂದು ಮಾರ್ಕನ್ನು ಸಹ ನಾವು ಅದನ್ನು ಬಿಟ್ಕೊಡ್ಬಾರ್ದು ಬಿಟ್ಕೊಡ್ಬಾರ್ದು ಅಲ್ವಾ. ಸೊ ಕನ್ನಡ ಒಂದು ಗ್ರಾಮರನ್ನು ನಾವು ಕಲಿತಾ ಇದ್ದೀವಿ ಅಂತಂದಾಗ ಅವುಗಳನ್ನು ಅಷ್ಟೇ ನೀವು ಪಾಯಿಂಟ್ಸ್ಗಳನ್ನು ಮಾಡಿ ನೋಟನ್ನು ಮಾಡಿಕೊಂಡಾಗ ಈಸಿಯಾಗಿ ನೀವೇನು ಮಾಡ್ಬೋದು, ಮಾರ್ಕ್ಸನ್ನು ಗೇನ್ ಮಾಡಬಹುದು. ಹಾಗೆ ಯಾವ್ಯಾವ ಬುಕ್ಕನ್ನು ರೆಫರ್ ಮಾಡಿದ್ರೆ ನಮಗೆ ಈಸಿಯಾಗಿ ಸ್ಕೋರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತೇಳಿದರೆ, ಸೈಕಾಲಜಿ ಆದರೆ ವಾಮದೇವಪ್ಪ ಬುಕ್ ಇದೆ ಅಲ್ವಾ, ಸೊ ಅದು ಬೆಸ್ಟ್ ಅಂತ ನಾನು ನಾನು ರೀಡ್ ಮಾಡಿ ನಾನು ಸ್ಕೋರ್ ಮಾಡಿರೋದ್ರ ಮೇಲೆ ಡಿಪೆಂಡೆಡ್ ಆಗಿ ಹೇಳ್ತಾ ಇರೋದು. ವಾಮದೇವಪ್ಪ ಬುಕ್ ವೆರಿ ಇಂಪಾರ್ಟೆಂಟಾಗಿ, ಅಂದರೆ ನಮಗೆ ಈಸಿಯಾಗಿ ನಮಗೆ ಅರ್ಥ ಆಗಲಿಕ್ಕೆ ಅದು ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗೆ ಕನ್ ಕನ್ನಡ ವ್ಯಾಕರ ವ್ಯಾಕರಣಕ್ಕೆ ನಾನು ರೆಫರ್ ಮಾಡುವಂತಹ ಬುಕ್ಕು ಶಂಕರ ಗೌಡಿ ಅಂತ, ಇವರ ಒಂದು ಬುಕ್ಕನ್ನು ನಾನು ರೆಫರ್ ಮಾಡ್ತಾ ಹೋಗ್ತೀನಿ. ಇದು ಈಸಿ ವೇನಲ್ಲಿರುವಂಥದ್ದು, ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುವಂಥದ್ದು. ಕನ್ನಡವನ್ನು ನಾವು ಕನ್ನಡ ವ್ಯಾಕರಣವನ್ನು ಈಸಿಯಾಗಿ ಅರ್ಥ ಮಾಡಿಕೊಂಡು ಬರೀಲಿಕ್ಕೆ ಹೆಲ್ಪ್ ಆಗುವಂತಹ ಒಂದು ಬುಕ್ ಇದಾಗಿರುತ್ತೆ. ಇದರಲ್ಲಿ ವ್ಯಾಕರಣ ಅಷ್ಟೇ ಅಲ್ಲದೆ ಇಂದಿನ ಒಂದು ಪ್ರಶ್ನೆ ಪತ್ರಿಕೆಗಳಂದರೆ ಈಗ ಪಿ ಡಿ ಒ ಆಗಿರ್ಬೋದು, F D A, S D A ಇದರಲ್ಲಿ ಬಂದಿರುವಂತಹ ರಿಪೀಟೆಡ್ ಕ್ವೆಶನ್ಸ್ಗಳನ್ನು ನಮಗೆ ಕೊಟ್ಟಿರುವಂಥದ್ದು. ಸೊ ಇದು ನಮ್ಮ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗ್ತಾ ಹೋಗಬಹುದು ಅನ್ನೋ ಒಂದು ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಹಾಗೆ ಇಂಗ್ಲೀಷ್ ಗ್ರಾಮರಿಗೂ ಸಹ ಸಾಕಷ್ಟು ಬುಕ್ಸ್ಗಳು ಇರುವಂಥದ್ದು. ಇವುಗಳನ್ನು ನೀವು ನಿಮಗೆ ಈಸಿ ಆಗುವಂಥದ್ದು, ಯಾಕೆಂದರೆ ಲ್ಯಾಂಗ್ವೇಜ್ ಅಲ್ವಾ ಇದು. ಯಾವುದೇ ಬುಕ್ಕಾದ್ರೂ ಗ್ರಾಮರ್ ಬುಕ್ಕು ಫಸ್ಟ್ ನಾವು ರೀಡ್ ಮಾಡಿ ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಅದು ನಮಗೆ ಈಸಿ ಆಗುತ್ತೆ. ಅದರ್ವೈಸ್ ನಮಗೆ ಎಷ್ಟು ಸಾರಿ ಓದ್ರೂ ಅರ್ಥ ಆಗಿಲ್ಲ ಅಂದರೆ ಅದು ನಮಗೆ ಈಸಿ ಬುಕ್ ಅಂತ ಅನಿಸೋದೇ ಇಲ್ಲ ಅಲ್ವಾ. ಸೊ ಒಬ್ಬೊಬ್ಬರು ಮೈಂಡ್ಸೆಟ್ ಒಂದೊಂದು ಥರ ಇರುತ್ತೆ, ಒಬ್ಬರು ಥಿಂಕಿಂಗ್ ಲೆವೆಲ್ ಅಂತ ಒಂದೊಂದು ಥರ ಇರುತ್ತೆ. ಒಬ್ರಿಗೆ ಅರ್ಥ ಆಗಿ ಒಬ್ಬರು ಮಾರ್ಕ್ಸನ್ನು ತೊಗೊಂಡಿರುವಂಥದ್ದು ಇನ್ನೊಬ್ರಿಗೆ ಅರ್ಥ ಆಗದೆ ಇರ್ಬೋದು. ಸೊ ಅದಕ್ಕೋಸ್ಕರ ಒಂದು ಸರಿ ರೀಡ್ ಮಾಡಿ ಅದನ್ನು ನಿಮಗೆ ಅರ್ಥ ಆಯಿತು ಅಂತ ಹೇಳಿದರೆ ಪಾಯಿಂಟ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊಳ್ಳಿ. ಆಫ್ಟರ್ that ನೀವು ಆ ಬುಕ್ಕನ್ನು ರೆಫರ್ ಮಾಡಲಿಕ್ಕೆ ಹೋಗಿ. ಅದರ್ವೈಸ್ ನಿಮಗೆ ಅದು ಕಷ್ಟ ಆಗ್ತಿದೆ ಅಂತೇಳಿದರೆ ಅಲ್ಲಿಗೆ ಆ ಬುಕ್ಕನ್ನು ಸ್ಟಾಪ್ ಮಾಡಿ ಬೇರೆ ಒಂದು ಬುಕ್ಕನ್ನು ರೆಫರ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಹೋಗಿ. ಹಾಗೆಯೇ ನಾನು ಇನ್ನೊಂದು ಹೇಳೋದು, ಈಗ ಆಲ್ರೆಡಿ ಹೇಳಿದ್ದೀನಿ, ಏನಂದರೆ ಯಾವುದೇ ವಿಷಯವನ್ನು ಓದಿದರೂ ನೀವು ಅದನ್ನು ನೋಟ್ ಡೌನ್ ಮಾಡಿಕೊಂಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂತ ರೆಫರ್ ಮಾಡಿ ಅಲ್ಲಿ ಮೆನ್ಷನ್ ಮಾಡ್ಕೊಳ್ತಾ ಹೋದಾಗ ನೀವು ಅದನ್ನೆಲ್ಲ ನೋಡ್ತಾ ಇದ್ದಾಗ ಪ್ರತಿ ಸರಿಯೂ ನಿಮಗೇನಾಗುತ್ತೆ, ಅದು ನಿಮ್ಮ ಕಣ್ಣಿಗೆ ಬಿದ್ದಾಗ ರಿಮೆಂಬರ್ ಆಗ್ತಾ ಹೋಗುತ್ತೆ ಅಲ್ವಾ? ನೀವು ಅದನ್ನು ರೀಕಾಲ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಹಾಗೆ ಸೈಕಾಲಜಿಯನ್ನು ಸಹ, ಸೈಕಾಲಜಿಯಲ್ಲಿ ಎಲ್ಲರೂ ಹೇಳ್ತಾರೆ ಸೈಕಾಲಜಿ ತುಂಬ ಡಿಫಿಕಲ್ಟ್ ಇರುತ್ತೆ, ಅದರಲ್ಲಿ ಮಾರ್ಕ್ಸ್ ಸ್ಕೋರ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ. ನೋ, ಏನು ನಾವು ಅದನ್ನು ಯಾವ ರೀತಿ ಓದ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನೀಗ ಆಲ್ರೆಡಿ ಹೇಳ್ದೇನು, ನೀವೇನೇ ಓದಿದ್ರೂ ಬರೆದಿಟ್ಕೊಳ್ಳಿ. ಇದು ಒಂದೇ ಮೇನ್ ಕಾನ್ಸೆಪ್ಟಾಗಿ ನಾನು ಹೇಳುವಂಥದ್ದು. ಏನೇ ಓದಿದ್ರೂ ನೋಟ್ ಡೌನ್ ಮಾಡ್ಕೊಳ್ಳಿ, ಅದನ್ನು ಪದೇ ಪದೇ ನೋಡ್ತಾ ಇರಿ, ರೀಕಾಲ್ ಮಾಡ್ಕೊಳ್ತಾ ಹೋಗಿ. ಹಾಗೆ ಈ ಹಿಂದೆ ಬಂದಿರುವಂತಹ ಒಂದು ಕ್ವೆಶನ್ ಪೇಪರ್ಗಳಲ್ಲಿ ಯಾವುದು ರಿಪೀಟೆಡ್ ಆಗಿರುತ್ತೋ ಆ ಒಂದು ಕಾನ್ಸೆಪ್ಟನ್ನ ಫುಲ್ಲಾಗಿ ನೀವು ರೀಡ್ ಮಾಡಬೇಕು. ಕೇವಲ ಅದರಲ್ಲಿ ಬಂದಿರೋ ಆನ್ಸರ್ ಮಾತ್ರ ನೋಡುವಂಥದ್ದಲ್ಲ, ಆ ಆನ್ಸರ್ಗೆ ರಿಲೇಟೆಡ್ ಆಗಿರುವಂತಹ ಬೇರೆ ಇನ್ಫಾರ್ಮೇಷನ್ನ ನೀವೇನು ಮಾಡಬೇಕು, ಕಲೆಕ್ಟ್ ಮಾಡಿಕೊಂಡು ಅದನ್ನು ನೋಟ್ ಡೌನ್ ಮಾಡಿಕೊಂಡು ಓದಿದರೆ ನಿಮಗೆ ಈಸಿಯಾಗಿ ಟಿ ಇ ಟಿಯನ್ನು ಪಾಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಟಿ ಇ ಟಿಯನ್ನು ಪಾಸ್ ಮಾಡಿದರೆ ನಿಮ್ಮ ಒಂದು ಸಿ ಇ ಟಿಗೂ ಸಹ ಇದು ಬೇಸಾಗುತ್ತೆ. ಯಾಕೆ ಹೇಳಿರಿ, ನೀವಿಲ್ಲಿ ಪಾಯಿಂಟ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊಂಡಿರ್ತೀರ ಅಲ್ವಾ, ಇವುಗಳನ್ನೇ ನೀವು ಮುಂದೆ ನಿಮ್ಮ ಒಂದು ಸಿ ಇ ಟಿ ಎಕ್ಸಾಮಿಗೆ ಬರೀಲಿಕ್ಕೂ ಸಹ ಇದು ಹೆಲ್ಪ್ ಆಗ್ತಾ ಹೋಗಬಹುದು ಅನ್ನೋ ಒಂದು ದೃಷ್ಟಿಯಿಂದ. ಇದೇ ರೀತಿ ನನ್ನ ವಿಡಿಯೋ ಇಷ್ಟ ಆದಲ್ಲಿ, ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ. ನನ್ನ ಒಂದು ಮಾಹಿತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಇಲ್ಲ ಅಂತ ಹೇಳಿದರೆ ಅದಕ್ಕೂ ಸಹ ರಿಪ್ಲೈ ಮಾಡಿ, ಆಯಿತಾ? ಧನ್ಯವಾದಗಳು.